ಲೈವಲ್ಲಿದ್ದೀನಿ ರಾಧಿಕಾ. ಬನ್ನಿ ಸ್ವಲ್ಪ ಹೊತ್ತು ಮಾತಾಡೋಣ. ಮೆಸೇಜ್ಗಳ ಮೂಲಕ ನನ್ನ ಜೊತೆ ಮಾತಾಡಿ, ನನ್ನ ಚಾನಲ್ ಹೇಗೆ ಹೇಗೆ ಬರ್ತಿದೆ ತಿಳಿಸಿ. ಹಾಗೆ ಲೈವ್ ಬಂದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸಂಡೇ ಬಂದಿದೆ, ಮತ್ತೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ನನ್ನ ಜೊತೆ ನನ್ನ ಮಗ ಮೌರ್ಯ ಅಲ್ಲ ಕಂದ, ನಿನ್ನ ಹೆಸರೇನು?
ಮೌರ್ಯ ಮಾಧವ.
ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳೆಲ್ಲ ಹೇಗೆ ಬರ್ತಾ ಇದೆ? ಪ್ರತಿ ವಾರನೂ ಫಸ್ಟ್ ಅದನ್ನೇ ಕೇಳ್ತೀನಿ. ಆ್ಯಂಡ್ ಲಾಸ್ಟ್ ಟೈಮ್ ಒಳ್ಳೆ ರೆಸ್ಪಾನ್ಸ್ ಕೊಟ್ರಿ. ಬಂದವರೆಲ್ಲ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ರೆ ಚೆನ್ನಾಗಿರೋದು. ಆ್ಯಂಡ್ ಸಬ್ಸ್ಕ್ರೈಬ್ ಆದವರೆಲ್ಲರೂ ವೀಡಿಯೋಗಳನ್ನು ಫಾಲೋ ಮಾಡಿ, ದಯವಿಟ್ಟು ಎಂಕರೇಜ್ ಮಾಡಿ. ಹೌದು, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಾಗೂ ಸಬ್ಸ್ಕ್ರೈಬ್ ಮಾಡಿ.
<laughs> ಹೇಗಿದೆ ಬೆಂಗಳೂರು? ಬೆಳಿಗ್ಗೆ ಎಲ್ಲ ಮೋಡ ಇತ್ತು, ಅಲ್ಲಲ್ಲಲ್ಲಿ ಸಣ್ಣ ಮಳೆನೂ ಆಗ್ತಾ ಇದೆ. ಗೊತ್ತಿಲ್ಲ, ಬೆಳಿಗ್ಗೆ ಪೇಪರಲ್ಲಿ ಕೆಲವು ಕಡೆ ಛತ್ರಿ ಹಿಡ್ಕೊಂಡು ಓಡಾಡಿದ್ದಾರೆ ಅಂತ ಬಂತು. ಎಲ್ಲಿ ಅಷ್ಟು ಮಳೆ ಆಗಿದೆಯೋ ಗೊತ್ತಿಲ್ಲ. ನಮ್ಮ ಕಡೆ ತುಪ್ರು ಮಳೆ, ಮೋಡ ಇತ್ತು, ಚಳಿ ಫಸ್ಟ್ ಹಾಫಲ್ಲಿ ತುಂಬ ಚಳಿ ಇತ್ತು.
ತಪ್ಪು. ಆಮೇಲೆ
ಈಗ ಮಧ್ಯೆ ಮೇಲೆ ಅಷ್ಟಿಲ್ಲ.
ಬೆಂಗಳೂರು ವೆದರ್.
ಎಲ್ಲರದ್ದು ಊಟ ಟೈಮು, ಊಟ ಆಯ್ತಾ? ಊಟ ಮಾಡ್ತಾ ಇದ್ದೀರಾ? ನನ್ನ ಜೊತೆ ಮಾತಾಡ್ಬೋದು. ಹೇಗಿದ್ದೀರಾ?
ಈ Bangalore.
ನಾನಿವತ್ತು Inform ಮಾಡಬೇಕು ಅಂದ್ಕೊಂಡೆ, ಬಟ್ ಟೈಮು ಯಾವ ಟೈಮು ಅಂತ ಗೊತ್ತಾಗಲಿಲ್ಲ, ಇನ್ಫಾರ್ಮ್ ಮಾಡಿಲ್ಲ, ಹಾಗೆ ಬಂದಿದ್ದೀನಿ. ಹಾಯ್ Maurya ಅಂತೆ.
Hi hi hello.
hi. ಇವ್ರು ಯಾವಾಗಲೂ ಮೌರ್ಯನ್ ಕೇಳ್ತಾರೆ ಅಲ್ಲ ಕಂದ?
ಹಾಂ ಹಾಂ ಹೆಲೋ.
ಓಕೆ, ಸ್ಕಿಪ್ ಮಾಡದೆ ನನ್ನ ವೀಡಿಯೋಗಳನ್ನು ನೋಡಿ, ವಾಚ್ ಅವರ್ಸ್ ಕೂತ್ಕೊಳ್ಳುತ್ತೆ, ನನಗೂ ಮಾನಿಟೈಸೇಷನ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗತ್ತೆ. I like Maurya. Maurya also like you <laughs>
Thank you, thank you, ಧನ್ಯವಾದಗಳು.
ಅಲ್ಲ ಕಂದ? ಮೌರ್ಯನೂ ನಿಮ್ಮನ್ನು ಲೈಕ್ ಮಾಡ್ತಾನೆ.
ಇಷ್ಟಪಡ್ತೀನಿ. Thank you.
ತುಂಬ ಜನ ಮಾಧವರನ್ನು ಕೂರಿಸ್ಕೊಳ್ಳಿ ಅಂದಿದ್ದಾರೆ. ಮಾಧವ್ ಬ್ಯುಸಿ ಇದ್ದಾರೆ, ಮಾಧವ್ ಕೂತ್ಕೊಂಡಿಲ್ಲ, ಮೌರ್ಯ ಕೂತ್ಕೊಂಡಿದ್ದಾನೆ ಇವತ್ತು.
ಅವ್ನು ಮಾತಾಡೋದು ಫಸ್ಟ್.
ನಮ್ಮ ಮೌರ್ಯಂದ ಎರಡು ಹಲ್ಲು ಮುರಿದೋಗಿದೆ ಅಲ್ಲ ಕಂದ? ಹ್ಞೂ ಸಾಕು ಸಾಕು ಖುಷಿ.
ನಾನು ಮಿರರಲ್ಲಿ ನೋಡಿದಾಗ ನಾನು ಡಿಫ್ರೆಂಟ್ ಹುಡ್ಗ ಥರನೇ ಕಾಣಿಸ್ತಿದ್ದೀನಿ.
ಹ್ಞೂ ಹ್ಞೂ
ಕಾಣಿಸ್ತಿದ್ದೆ ಫಸ್ಟ್ ನಾನು ನೋಡಿದಾಗ ಮಿರರ್.
ಎಲ್ಲರಿಗೂ ಅಷ್ಟೇ, ಅದೊಂದು ಟೈಮು. ಹಲ್ಲು ಹಳೆ ಹಲ್ಲು ಹೋಗಿ ಹೊಸ ಹಲ್ಲು ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ, ಸ್ಮೈಲ್ ಮಾಡಿದಾಗೆಲ್ಲ ಚೇಂಜ್ ಕಾಣುತ್ತೆ. ಲೈವ್ ಬರ್ತಾ ಇದ್ದಾರೆ, ಜಾಯಿನ್ ಆಗ್ತಾ ಇದ್ದೀರಾ?
2 people.
ಏನಾದರೂ ಸಬ್ಜೆಕ್ಟ್ ಇಟ್ಕೊಂಡು ಕೂತ್ಕೊಳ್ಳೋಣ ಲೈವ್ ಅಂದ್ಕೋತೀನಿ, ಬಟ್ ಪ್ರಿಪೇರೇ ಆಗಿರಲ್ಲ, ಏನು ಮಾತಾಡೋದು ಅಂತ ಗೊತ್ತಾಗಲ್ಲ. ನೀವುಗಳು ಕ್ವಶನ್ ಕೇಳಿದ್ರೆ ಮಾತಾಡ್ಬೋದು. 4 ನಿಮಿಷ ಆಗೋಯ್ತು ನೋಡು ಕಂದ. ಏಯ್, ನೀಟಾಗಿ ಕೂತ್ಕೋ, ನೀಟಾಗಿ ಕೂತ್ಕೋ.
ಎಲ್ಲಿ ಕೂತ್ಕೊಳ್ಳೋದು? ಇಲ್ಲಿ ಕೂತ್ಕೊಂಡ್ರೆ ಕಾಣಿಸಲ್ಲ,
ಬಾ ನೋಡೋಣ.
ಚೂರೆ ಕಾಣಿಸಲ್ಲ.
ಸಾಕಾ?
ಸಾಕು, ನಿಂತ್ಕೊಳ್ಬೇಕು. 4 ಜನ
ಚೆನ್ನಾಗಿದ್ದಾರೆ.
ಅದ್ರ ಒಬ್ಬರೇ ಕ್ವೆಶನ್ಸ್ ಕೇಳ್ತಿರೋದು.
ಇವತ್ತು ಸಂಡೇ ಹೇಗೋಯ್ತು? ಇವತ್ತು ಡೈಲಿ ಬ್ಲಾಗ್ಸ್ ಏನು ಶೂಟ್ ಮಾಡಿಲ್ಲ. ಸಂಕ್ರಾಂತಿ ದಿನ ನೋಡೋಣ, ಟ್ರೈ ಮಾಡ್ತೀನಿ.
ಮೈಸೂರಿಗೆ ಹೋಗ್ತೀವಿ, ಮೈಸೂರಿಗೆ ಹೋಗ್ತೀವಿ.
ಹಾಂ, ಹೋದಾಗ ಹಾಕೋಣ.
ಆಯ್ತು.
ಇವತ್ತು ಯಾರು ಲೈವ್ ಬರ್ತಾನೂ ಇಲ್ಲ ಅಲ್ಲ ಕಂದ?
5 ಜನ ಇದ್ರು, ಈಗ 2 ಜನ, 3 ಜನ ಬಿಟ್ರು.
ಸರಿ,
ನನ್ನ ಮಾತಲ್ಲಿ
ಮೌರ್ಯ ಬಂದಿದ್ದಾನೆ ಅಂತ ಯಾರೂ ಮಾತಾಡಿಸ್ತಾ ಇಲ್ಲ. ಹಾಗೇನಿಲ್ಲ, ಸುಮ್ಮನೆ ಹೇಳ್ತಾರೆ, ಬರ್ತಾರೆ. ನಾವು ಇನ್ಫಾರ್ಮು ಮಾಡಲಿಲ್ವಲ್ಲ.
ಹೋದ ವಾರ ಹಾಕಿದ್ದು ದಿನ ದಿನ 8 ಗಂಟೆ ಲೈವ್ ಹೋಗ್ತೀವಿ ಅಂತ ಹೇಳಿ.
ಹಾಂ, ವಾರ ವಾರ ಆದಷ್ಟು Sunday, every Sunday 8 o'clock live ಬರೋದಕ್ಕೆ ಟ್ರೈ ಮಾಡ್ತೀನಿ.
ಮಾಡೋಕ್ಕೆ ಬರ್ತದೆ.
ಮುದ್ದುಮ್ಮ, ಕೂತ್ಕೋ ಕ್ಲೀನಾಗಿ. ಇಲ್ಲ ಹೋಗಿ ನೀನು ನಿನ್ನ ಕೆಲಸ ಮಾಡ್ಕೊ.
ನನ್ನ ಸ್ಕಿನ್ ಜಾಸ್ತಿ ವೈಟ್ ಆಗುತ್ತೆ.
ಎಲ್ಲಿ? ಹಾಯ್ ಎಲ್ಲರೂ ಹೇಗಿದ್ದೀರಾ? ನನಗೇನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು. ಜಾಯಿನ್ ಆಗ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ಲೈವ್ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ಲೈವ್ ಹಿಂಗೆ ಹೋಗುತ್ತಾ? ನಾನು ಏನೂ ಮಾತಾಡ್ತಾ ಇಲ್ಲ, ಅವರು ಏನು ಕ್ವಶನ್ ಕೇಳ್ತಾ ಇಲ್ಲ. ಈ ವೀಕಲ್ಲಿ ಒಂದಷ್ಟು ಶಾರ್ಟ್ಸ್ಗಳು, ವೀಡಿಯೋಗಳು ಹಾಕಿದ್ದೆ, ಎಲ್ಲ ಹೇಗೆ ಅನ್ನಿಸ್ತು? ಎಲ್ಲ ನೋಡ್ತಿದ್ದೀರಾ? ನೋಡ್ತಾ ಇದ್ದರೆ ಲೈವಲ್ಲಿ ಕೇಳಿ ಅದ್ರ ಬಗ್ಗೆ. ಪ್ರತಿ ವೀಕು ಅದೇ ಹೇಳ್ತೀನಿ, ನಿಮ್ಗೆ ಯಾವುದಾದ್ರೂ ನೀವು ನೋಡಬೇಕು ಅನ್ನೋ ವಿಡಿಯೋ ನಾನೇನಾದರೂ ಮಾಡ್ಬೋದು ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಅದು ರೆಸಿಪಿ ಆಗ್ಬೋದು, ಡೈಲಿ ವ್ಲಾಗ್ಸ್ ಆಗ್ಬೋದು. ಪ್ರತಿ ಸಂಡೇನೂ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಲೈವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಪ್ರತಿ ಸಂಡೇ 8 o'clock ಬರ್ತೀನಿ.
ಒಂದು ವಾರ ನಾನು ಇರ್ತೀನಿ, ಒಂದು ವಾರ ನಾನಿರಲ್ಲ.
ಯಾಕೆ ಬಿಸಿ ಇರ್ತೀಯಾ? ಮತ್ತೆ
ನಾನು ಇಷ್ಟೊತ್ತು ಈ ವಾರ ನಾನು ನೆಕ್ಸ್ಟ್ ವಾರ ನಾನು ಬರೋದು.
ಓಕೆ. ಯಾಕೆ ಎಲ್ಲರಿಗೂ ನನ್ನ ಜೊತೆ ಮಾತಾಡಿ ಬೋರ್ ಆಯ್ತಾ ಏನೋ ಗೊತ್ತಿಲ್ಲ. <laughs> ಮೌರ್ಯ ಹಾಯ್.
ಹಾಯ್.
ಕೊಡು, ಇದು ಕೊಡು. ಅವ್ರು ಲೈವ್ ನೋಡ್ತಾ ಇದ್ದಾರೆ ಪಾಪ ಅವಾಗಿಂದ. ಇವತ್ತು ಲೈವ್ ನೋ ರೆಸ್ಪಾಂಡ್ ಲೈವ್ ಅಲ್ಲ ಕಂದ.
ಪಪ್ಪ ನೋಡ್ತಿರೋದು ಅಂತ, ಪಪ್ಪ ನೋಡ್ತಿರೋದ ಅದು ಅಕ್ಕ ಟ್ಯಾಬಲ್ ಹಾಕೊಂಡಿದ್ದಾಳೆ.
ಜಾಯಿನ್ ಆಗ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಮತ್ತೆ ವಾಪಸ್ ಆಗ್ತಾ ಇದ್ದಾರೆ.
8 8 8 8 ಆಯಿತು.
ಹ್ಮ್
8 8 ಆಯಿತು.
ಹ್ಮ್ ಒಂದು ಅದೇ ಒಂದು 10 to 15 minutes ನಾನು ನಿಮ್ಮ ಜೊತೆ ಇರ್ತೀನಿ. ನನ್ನ ಜೊತೆ ಮಾತಾಡ್ಬೋದು ನಿಮ್ಮ ಮೆಸೇಜ್ಗಳ ಮೂಲಕ. ಏನಾದರೂ ಇದ್ದರೆ ಕೇಳಿ. ಹಾಗೆ ಲೈವ್ ಬಂದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲಾಸ್ಟ್ 2 ವೀಕ್ಸ್ ಒಳ್ಳೆ ರೆಸ್ಪಾಂಡ್ ಬಂದಿತ್ತು, ಒಳ್ಳೆ ಸಬ್ಸ್ಕ್ರೈಬ್ ಆಗಿತ್ತು, ಚೆನ್ನಾಗಿತ್ತು ಲೈವ್.
ಇನ್ನು 5 ನಿಮಿಷ.
ನಾವು ಏನಾದರೂ ವಿಷಯದ ಬಗ್ಗೆ ಮಾತಾಡಬೇಕು ನೆಕ್ಸ್ಟ್ ವೀಕಿಂದ.
ಕರೆಕ್ಟ್.
ಈಗ ಹಾಕ್ಬಾರ್ದು.
ಹಾಯ್, ಹೆಲೋ,
ಅಂಕಲ್ ಯಾವಾಗಿಂದ ಮಾತಾಡಿಸ್ತಾ ಇದ್ದಾರೆ ನಿನ್ನ.
ಹಾಯ್,
ಹಾಯ್ ಮೌರ್ಯ.
ಹೆಲೋ. ಈ
<laughs> ಹೌದು, ಕೆಳಗಿಂದ ಯಾರು ಈಗ ಜಾಯಿನ್ ಆದರು.
ಪಪ್ಪ ಪಪ್ಪ ಅದು ಪ್ರೊಫೈಲ್ ಇಲ್ಲಿಂದ ನೋಡಿದ್ರೇನೆ ಗೊತ್ತಾಗುತ್ತೆ ಅವನಂತ.
ಪಪ್ಪ ನೋಡ್ತಾ ಇದ್ದಾರ ಲೈವು?
ಕೆಳಗಿಂದ ಬಂದಿದ್ದು ಅವನೇ ನೋಡ್ತಿದ್ದು.
ಓಕೆ.
Thank you ನನ್ನ ಅಪ್ಪ.
<laughs> ಇವತ್ತು ಯಾಕೆ ಎಲ್ಲ ಬಿಸಿ ಇದ್ದಾರಾ ಅಂತ.
ಎಲ್ಲ ಶೋಸ್ಗಳು ನಾವು ಹೇಳಿಲ್ಲ ಅಲ್ವಾ, ಇನ್ಸ್ಟಾಗ್ರಾಮಲ್ಲಿ ಹೇಳಿಲ್ಲ ಅಲ್ವಾ?
ಹ್ಮ್
ದಾದಾ ಯಾರು ಗೊತ್ತಾ?
ಹ್ಮ್ ಅವರು ಸುದೀಪ್ ಸರ್ ಅಭಿಮಾನಿ. ನೀ ಹಾಡು ಹೇಳೋರ್ಗೆ ನಿಜವಾಗ್ಲು. ದಾದಾ ಯಾರು ಗೊತ್ತಾ ಹೇಳು.
ದಾದಾ ಯಾರು ಗೊತ್ತಾ?
ಹಾಂ,
ಅಷ್ಟೇ ನಂಗೆ.
ಓಕೆ.
ದಾದ ಸೈ ಗೊತ್ತಾ?
ಹ್ಞೂ.
1 2 4 5.
ಅದಿದೆಯಾ ಹಾಡಲ್ಲಿ?
ಹಾ ಇದೆ ಕಣೆ. 1 2 4 5.
ಹ್ಞೂ ಹ್ಞೂ.
Said hi. Hi, ಹೇಗಿದ್ದೀರಾ?
ಹಾಯ್. ಮೆಸೇಜ್ ಬಂದಿಲ್ಲಲ್ಲ.
ವಿಷ್ಣು ದಾದಾ.
ಯಾರು?
ವಿಷ್ಣುವರ್ಧನ್ ಅಂದರೆ ಅವ್ರ ಹೀರೋ, ಅವರನ್ನ ದಾದಾ ಅಂತ ಕರೀತಾ ಇದ್ರು.
ಯಾರು ಯಾರು ಅವರು ಹೇಳು?
ವಿಷ್ಣುವರ್ಧನೇ ಹೀರೋ,
ಯಾರವರು?
Film actor, Kannada film actor.
ಹಾಂ,
ಹ್ಞೂ
ರಿಷಬ್ ಶೆಟ್ಟಿ.
ಹೋಯ್ ಸುಮ್ಮನೆ.
ನಾನು ರಿಷಬ್ ಶೆಟ್ಟಿ ಫ್ಯಾನ್. ಮತ್ತೆ ಕಿಚ್ಚ. ಹಾಂ, ನಮ್ಮ ಇಡೀ ಫ್ಯಾಮಿಲಿ ಕಿಚ್ಚ ಫ್ಯಾನ್ಸೆ.
ಹ್ಞೂ ಹಾಯ್
ಯಾರು
ನೋಡಿ ಇಲ್ಲಿ, ಸೆಡ್ ಹಾಯ್
ಹಾಯ್. ಮೆಸೇಜ್ ಬಂದಿಲ್ಲಲ್ಲ.
ಬಂತಲ್ಲ.
ಯಾವ ಸೆಡ್ ಹಾಯ್ ಅಂತ ಅವ್ರಂದ್ರಲ್ವಾ? ಸೆಡ್ ಅಂದರೆ said past tense, say present tense.
ಹ್ಞೂ
Said ಅಂದರೆ ಮೊದಲೇ ಹೇಳಿದ್ರು, ಅದು ಮೆಸೇಜ್ ಬಂದಿಲ್ಲ.
ಓಕೆ, ನಾವು ನೋಡಿಲ್ವೇನೋ, ಸ್ಕಿಪ್ ಆಯ್ತೇನು. ಹಾಯ್ ಅಕ್ಕ, ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾ ಲೈವ್ ಬಂದಿದ್ದು ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಈಗ ಜಾಯಿನ್ ಆಗ್ತಾ ಇದ್ದಾರೆ ಕೆಲವರೆಲ್ಲ, ನೋಡು ಖುಷಿ ಆಗತ್ತೆ.
ಯಾರು? Rashmi Rashmi say one Y. ನಿಮ್ಮ ಕಂಪ್ನಿ ಅವರ ರಶ್ಮಿ ರಶ್ಮಿ ಅಂತಿದೆ ನಿಮ್ಮ ಕಂಪ್ನಿ.
ಹೌದಮ್ಮ.
ಮೀಸೆ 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 ಮೀಸೆ.
ಹ್ಞೂ
ಹ್ಞೂ.
ಇವತ್ತು ಲೈವ್ ನಾನು ಪ್ರಿಪೇರ್ ಆಗಿಲ್ಲ, ಹಿಂಗೆ ಕೂತಿದ್ದೀನಿ. ನೀವು ಕ್ವಶನ್ಗಳು ಕಮ್ಮಿ ಕೇಳ್ತಾ ಇದ್ದೀರಾ, ಇವತ್ತು ಹಿಂಗೆ ಹೋಗುತ್ತೇನೋ. ಓಕೆ, ಇನ್ನೊಂದು 2 ನಿಮಿಷದಲ್ಲಿ ನಾನು ಲೈವ್ ಮುಗಿಸ್ತಾ ಇದ್ದೀನಿ. ಜಾಯಿನ್ ಆದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವೀಡಿಯೋಗಳನ್ನು ಫಾಲೋ ಮಾಡಿ, ಅದೇ ವಿಡಿಯೋಗಳಿಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಬೆಳೆಸಿ. ಹಾಯ್ ಹಾಯ್, ನಾನು ಚೆನ್ನಾಗಿದ್ದೀನಿ.
ಓಕೆ, ಇವತ್ತಿನ ಲೈವ್ನ ಮುಗಿಸೋಣ. ಜಾಯಿನ್ ಆದವರಿಗೆಲ್ಲ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ಭಾನುವಾರ 8 ಗಂಟೆಗೆ ಲೈವ್ ಬರ್ತೀನಿ. ಉನ್ಕಂದಮ್ಮ ಬಾಯ್ ಹೇಳು, ಮುಗಿಸೋಣ.
ಬಾಯ್.
ಮತ್ತೆ ಮುಂದಿನ ಭಾನುವಾರ 8 ಗಂಟೆಗೆ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
Bye.
Good night.
Hi.
Hi.
Bye. Hi. Live end ಮಾಡ್ತೀನಿ.
ಆಯಿತು, 15 ಮಿನಿಟ್ಸ್ ಆಯಿತು ನನ್ನ ಲೈವ್ ಬಂದು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಭಾನುವಾರ 8 ಗಂಟೆಗೆ ಸಿಗ್ತೀನಿ, ಮತ್ತೆ ಮಾತಾಡೋಣ. ನಮಸ್ಕಾರ ಎಲ್ರಿಗೂ.
ಬಾಯ್.